ಅದು ಹಳೆಯ ರಥ. ಈ ಹೊಸ ರಥ ಮಾಡಿ ಈ ವರ್ಷದಿಂದ ಆ ಹೊಸ ರಥ ಯೂಸ್ ಮಾಡಿದ್ದೇವೆ. ಹೊಸ ರಥ ಆ ಕಡೆ ಇದೆ, ಹೊರಗಡೆ ಹೋಗಿ ಬಲ ಬಲಗಡೆ ತಿರುಗಿ ಕಾಣುತ್ತೆ. ಅದು ಈ ವರ್ಷ ಯೂಸ್ ಮಾಡಿದೆ. ಅದ್ರ ಪಕ್ಕಕ್ಕೆ ಹೂವಿನ ರಥ ಇದೆ. ಅಂದ್ರೆ ಅಲ್ಲಿ ಅಶ್ವತ್ಥ ಮರ ಇದೆ, ಅದ್ರ ಕೆಳಗಡೆ ವರದಾ ನದಿ ಇದೆ. ಟೈಮ್ ಇದ್ರೆ ನೋಡಿ, ಮೆಟ್ಲು ಇಳ್ಕೊಂಡು ಹೋಗ್ಬೇಕು. ಟೈಮ್ ಇದ್ರೆ ಅದನ್ನ ನೋಡಿ. ಆನಂತರ ಬನವಾಸಿ ಇತಿಹಾಸ ಮತ್ತು ಪುರಾಣ ಎರಡನ್ನೂ ಒಳಗೊಂಡಿದೆ ಅಂತ ಇತಿಹಾಸದಲ್ಲಿ ಹೇಳಿದ್ನಲ್ವಾ, ಶಾತವಾಹನರು, ಕದಂಬರು, ಚಾಲುಕ್ಯರು ಎಲ್ಲ ಬಂದ್ರು ಅಂತ. ಅಶೋಕನ ಇಲ್ಲಿ ಬಂದಿದ್ದ ಅಂತ ಹೇಳ್ತಾರೆ. ಬೌದ್ಧ ಪ್ರಚಾರಕ್ಕೋಸ್ಕರ ಇಲ್ಲಿ ಬಂದು ಹೋಗಿದ್ದ ಅಂತ ಇತಿಹಾಸದಲ್ಲಿ ಬರುತ್ತೆ. ಆನಂತರ ಇನ್ನು ಪುರಾಣದಲ್ಲಿ ಈಗ ತ್ರೇತಾಯುಗದಲ್ಲೂ ರಾಮನ ವನವಾಸ ಟೈಮಿಗೆ ಇಲ್ಲೇ ಬಂದು ಹೋಗಿದ್ದ ಅಂತ, ಈ ಪಾಂಡವರ ದ್ವಾಪರಯುಗದಲ್ಲಿ ವನವಾಸ ಟೈಮಿಗೆ ಇಲ್ಲೇ ಬಂದಿದ್ರು ಅಂತ. ಅದಕ್ಕಾಗಿ ವನವಾಸಿ ಅಂತ ಹೆಸರಿತ್ತು. ಆನಂತರ ಬನವಾಸಿ ಅಂತ ಆಗಿದೆ. ಈ ಬನವಾಸಿ ಒಂದೊಂದು ಯುಗದಲ್ಲಿ ಒಂದೊಂದು ಹೆಸರಿಂದ ಕರೀತಾ ಇದ್ರು. ಮೊದಲನೇದಾಗಿ ಜಯಂತಿಪುರ, ವೈಜಯಂತಿಪುರ, ಕನಕಪುರ, ಬೈಂದವಿ, ಕೋಮುದಿ, ವನವಾಸಿ, ಬನವಾಸಿ ಅಂತ ಆಗಿದೆ ಅಂತ.
ಹ್ಞೂ ಸ್ವಲ್ಪ ಕೂದಲು ಹೋಗಿದೆ ಅಷ್ಟು ಬಿಟ್ಟರೆ.
ಅಷ್ಟು ಹಳೇದು ಅಂತ ಬನವಾಸಿ. ಅವಾಗಿಂದನೂ ಬನವಾಸಿ ಇತ್ತು ಅಂತ. ಈಗ ಸೋದೆ ಅರಸರ ಕಾಲದಲ್ಲಿ ಕೋಮುದಿ ಅಂತ ಕರೀತಾ ಇದ್ರು.
ಹೌದಾ ಸರ್?
ಅಲ್ಲಿ ಸದಾಶಿವೇಶ್ವರ ವೀರಭದ್ರ ಅಂತಿದೆ, ಎರಡು ಎರಡು ಗುಡಿ ಇದೆ.
ಸ್ವಲ್ಪ ಕೂದಲು ಬ
ಅದರ ಕಂಬದ ಕೆಳಗಡೆ ಬರ್ಕೊಂಡಿದೆ ಕೋಮುದಿ ಅಂತ ಬರ್ಕೊಂಡಿದೆ.
ಸಾರ್ದಂಗಿರೋದು ನಮ್ಮ
ಸೋದೆ ಸದಾಶಿವರಾಜ್ ಕಟ್ಟಿದ್ದು ಆ ಕೋಮುದಿಯಲ್ಲಿ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಅದ್ರ ಮೇಲೆ ಬರ್ಕೊಂಡಿದೆ. ಅಂದ ಆಮೇಲೆ ನೋಡಿ ನೀವು, ಆಮೇಲೆ ಮತ್ತೊಂದು ರೌಂಡ್ ಎಲ್ಲ ಹೋಗಿ ಫೋಟೋ ಎಲ್ಲ ಹೊಡ್ಕೊಟ್ರು. ನಂತರ ಅರ್ಕಾ ಡಿಪಾರ್ಟ್ಮೆಂಟ್ ಮ್ಯೂಸಿಯಂ ಟೈಪ್ ಮಾಡಿದ್ದಾರೆ, ಹಳೆಯ ಮೂರ್ತಿ ಶಾಸನ ಅಲ್ಲಿ ಇಟ್ಟಿದ್ದಾರೆ ಹೊರಗಡೆ ಹೊರಗಡೆಯಿಂದ ನೋಡಿ ಅದನ್ನ.
ಓಕೆ.
ಇಷ್ಟು ಬನವಾಸಿಯ ಇತಿಹಾಸ ಮತ್ತು ಪುರಾಣ ಅಂತ.
ಹಂಗೆ ಜಾಗ ಸಿಕ್ಕತ್ತೆ ಇಷ್ಟು ದಿವ್ಸಕ್ಕೆ.
ಮಿರ್ಚಿ ಮಂಡಕ್ಕಿ ತಿನ್ನಕ್ಕೆ ತಿನ್ನಕ್ಕೆ ಹೋಗಿ.
ಇಲ್ಲಿಂದ ತೆಗೆದ್ರೆ ಚಂದ ಕಾಣ್ತದೆ ಅಂತ. ಏನೋ ಜನನೇ ಎಲ್ಲಿ ತೆಗೆದ್ರಿ ಸರ್?
Yes sir.
ಬಿಸಿ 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 ಬಜ್ಜಿ.
ನೀನು ಕ್ಯಾಮ್ರಾ ಸೆಟ್ ಮಾಡೋದಕ್ಕೆ.
ಏನೋ ತೆಗ್ದಾಯ್ತು. ಏನೋ ಇಟ್ಟಿದ್ದಾರೆ ಅಂದ್ರೆ ನೋಡಿ. ಏನು ಕಾಣಕತ್ತಿದೆ ಗೊತ್ತಾಗ್ತಿಲ್ಲ, ನನ್ನ ಮುಖ ನನಗೆ ಕಾಣಕತ್ತಿದೆ.
ಹಾಂ, ಕಂಪ್ಲೀಟ್ ಡೀಟೇಲ್ಸ್ ಇದೆಯಾ?
ಹಾಂ, ಇಲ್ಲೇ ಹಾಕಿದ್ದಾರೆ ನೋಡಿ, ಅದೇ ಚರಿತ್ರೆ ಎಲ್ಲ ಹಾಕಿರ್ತಾರೆ, ಎಲ್ಲ ಕಡೆ ಇದ್ದೇ ಇರ್ತದೆ.
ನೋಡ್ರಿ, ಅಲ್ಲಿಂದ ಬರುತ್ತೆ.